ಬೆಂಗಳೂರಿನ ವೈಟ್ ಫೀಲ್ಡ್ನ ಫೀನಿಕ್ಸ್ ಮಾರ್ಕೆಟ್ ಸಿಟಿ ಮಾಲ್ನಲ್ಲಿ the magic tree house ಥೀಮ್ನೊಂದಿಗೆ ಕ್ರಿಸ್ಮಸ್ ಹಬ್ಬದ ಸಂಭ್ರಮಕ್ಕೆ ಭವ್ಯವಾಗಿ ಚಾಲನೆ ದೊರೆತಿದೆ. ಬೆಳಕು, ಬಣ್ಣ ಮತ್ತು ವಿಶೇಷ ಅಲಂಕಾರಗಳಿಂದ ಮೆರೆಯುತ್ತಾ ಇರುವಂತಹ ಮಾಲ್ಗೆ ಜನಸಮೂಹ ಮತ್ತು ಗ್ರಾಹಕರಿಂದ ಹಬ್ಬದ ವಾತಾವರಣ ಇನ್ನಷ್ಟು ರಂಗೇರಿದೆ. ರಜಾ ದಿನಗಳ ಸಂಭ್ರಮಕ್ಕೆ ನಾಂದಿ ಹಾಡುವ ಉದ್ದೇಶದಿಂದ ಮಾಲ್ನಲ್ಲಿ ಭವ್ಯವಾದ ಲೈಟ್ ಶೋ ಮತ್ತು ಆಕರ್ಷಕ ಅಲಂಕಾರಗಳನ್ನು ಅನಾವರಣಗೊಳಿಸಿದ್ದು, ಡಿಸೆಂಬರ್ ತಿಂಗಳಿನಾದ್ಯಂತ ಕ್ರಿಸ್ಮಸ್ ಸಡಗರ ನಿರಂತರವಾಗಿ ಮುಂದುವರಿಯಲಿದೆ.
Hi, this is my second time at PVR Phoenix Mall, and I think the decoration is really, really good, especially learning that it's a magical treehouse. And I'm very, very excited because to take my daughter today. I heard that it's got like four magical windows and reindeer and Santa Claus, and all kids are going to be so excited and adults too. And I can see so many people taking selfies and being so excited about Christmas. I'm one of them too. I'm super excited to see what's inside. And the decorations are so good, and there's also singing and so many things going on. And I'm super, super looking forward to everything that's inside the magical tree house. So wishing everyone a happy and very Merry Christmas to everyone.
ಮಾಲ್ನಾದ್ಯಂತ ಹಬ್ಬದ ಮನರಂಜನೆ ಹೆಚ್ಚಿಸುವಂತೆ ವಿವಿಧ ಪ್ರದರ್ಶನಗಳು, ಕ್ಯಾರೋಲ್ ಗಾಯನಗಳು, ರಜಾ ದಿನಗಳ ಪಾಪಪ್ ಸ್ಟಾಲ್ಗಳು ಹಾಗೂ ಕುಟುಂಬ ಸ್ನೇಹಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಕ್ರಿಸ್ಮಸ್ಗೆ ಬೇಕಾದ ಉತ್ಸಾಹ, ಖರೀದಿ ಮತ್ತು ಮನರಂಜನೆಯನ್ನ ಒಂದೇ ಕಡೆ ಅನುಭವಿಸಬಹುದಾದಂತಹ ಹೆಮ್ಮೆಯ ತಾಣವಾಗಿ ಫಿನಿಕ್ಸ್ ಮಾರ್ಕೆಟ್ ಸಿಟಿ ಪರಿಣಮಿಸಿದೆ. ಉತ್ಸವದ ಸಂಭ್ರಮ ಅನುಭವಿಸಲು ಮತ್ತು ಉತ್ತಮ ಸಮಯ ಕಳೆಯಲು ಸಾರ್ವಜನಿಕರನ್ನ ಮಾಲ್ ಒಮ್ಮೆ ಭೇಟಿ ನೀಡಲು ಆಹ್ವಾನಿಸಲಾಗಿದೆ.
ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮನೋಜ್ ಅಂತ. ಸೊ ಫೀನಿಕ್ಸ್ ಮಾರ್ಕೆಟ್ ಸಿಟಿ ಬ್ಯಾಂಗ್ಳೂರಿಂದ ನಾನು ಟೀಮ್ನ ರೆಕಗ್ನೈಸ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಇವತ್ತಿನ ವಿಶೇಷ ಏನಂದರೆ, ನಾವಿಲ್ಲಿ ಫೀನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಕ್ರಿಸ್ಮಸ್ ಹಬ್ಬ, ಕ್ರಿಸ್ಮಸ್ ಡೆಕೋರೇಷನ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದು, ಇದು ಕ್ರಿಸ್ಮಸ್ ಅಂತ ಅಲ್ಲ, ಪ್ರತಿಯೊಂದು ಹಬ್ಬಕ್ಕೂ, ದೀಪಾವಳಿ ಆಗಿರಲಿ, ದಸರಾ ಆಗಿರಲಿ, ಪ್ರತಿಯೊಂದು ಹಬ್ಬಕ್ಕೂ ನಾವು ಏನಾದರೂ ಒಂದು ವೆರೈಟಿಯಾಗಿ ಡೆಕೋರೇಷನ್ಸ್ನ ಮಾಡ್ತಾ ಇರ್ತೀವಿ. ಸೊ ಈ ವರ್ಷವೂ ಅದೇ ಥರನೇ the magical tree ಅಂತ ನಾವೊಂದು ಕ್ರಿಸ್ಮಸ್ ಟ್ರೀನ ಮಾಡಿದ್ದೀವಿ. ಸೊ ನೀವು ಬ್ಯಾಕ್ ಸೈಡಿಂದ ಕಾಣುತ್ತೆ ನಿಮಗೆ. ಸೊ ಇದರಿಂದ ಏನು ಉಪಯೋಗ ಅಂದರೆ, ಪ್ರತಿಯೊಂದು ಕಸ್ಟಮರ್ಸು ಯಾರ್ಯಾರು ಬರ್ತಾ ಇದ್ದಾರೆ ನಮ್ಮ ಮಾಲ್ಗೆ, ಅವ್ರು ಬರೀ ಶಾಪಿಂಗ್ ಅಂತ ಅಲ್ಲ, ಎಂಟರ್ಟೈನ್ಮೆಂಟು ಆಗಬೇಕು ಅವ್ರಿಗೆ. ಸೊ ಈ ಡೆಕೋರ್ನ ನೋಡ್ಬೋದು, ಫ್ಯಾಮಿಲಿ ಜೊತೆ ಪಿಕ್ಚರ್ಸ್ ತೊಗೋಬೋದು. ಸೊ ಹೇಳ್ಬೇಕಂದ್ರೆ, this just not a moment, ಅವ್ರದ್ದು ಲೈಫ್ ಟೈಮ್ ಮೊಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇನ್ನೊಂದೇನೆಂದರೆ, ನಮ್ಮ ಮಾಲ್ಗೆ ಬರ್ತಾ ಇರೋ ಪ್ರತಿಯೊಂದು ಕಸ್ಟಮರ್ಸ್ ಆಗಿರಲಿ, ಯಾರೇ ಇರಲಿ ಸರಿ, ಪ್ರತಿಯೊಬ್ಬರಿಗೂ ಈ ಅವಕಾಶ ಇದೆ. ಸೊ ಎಲ್ಲರೂ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಸಮೇತ ಬರಬೇಕು. ಇಲ್ಲಿ ಫಿನಿಕ್ಸ್ ಮಾರ್ಕೆಟ್ ಸಿಟಿ ವೈಟ್ ಫೀಲ್ಡಲ್ಲಿ ಬಂದು ಎಂಜಾಯ್ ಮಾಡಬೇಕು. ಅದು ಇಲ್ಲದೆ ಒಳಗಡೆ ಸಾಕಷ್ಟು ಬ್ರ್ಯಾಂಡ್ಸ್ ಹತ್ರ ಒಳ್ಳೆ ಒಳ್ಳೆ ಡಿಸ್ಕೌಂಟ್ಸ್ ಹಾಕಿದ್ದಾರೆ, ಎಲ್ಲ ಚೆನ್ನಾಗಿರೋ ಆಫರ್ಸ್ ಇದೆ. ಸೊ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಶಾಪ್ ಮಾಡಿ.